ನೀನು ಆಡುವ ಮಾತು ಜೇನಿನಂತಿದ್ದಾಗ, ನೀನು ಆಡುವ ಮಾತು ಜೇನಿನಂತಿದ್ದಾಗ ಬಾನು ತಿಳಿಯಾದಂತೆ ಮನವಿರುವುದು, ಬಾನು ತಿಳಿಯಾದಂತೆ ಮನವಿರುವುದು. ಹೀನಮತಿಯನು ಹೊಂದಿ ನ್ಯೂನವಾದರೆ ಬುದ್ಧಿ, ಹೀನಮತಿಯನು ಹೊಂದಿ ನ್ಯೂನವಾದರೆ ಬುದ್ಧಿ ಕಾನಿನಂತೆಯೇ ಕರಿದು ಧೀರತಮ್ಮ. ಹೀನಮತಿಯನು ಹೊಂದಿ ನ್ಯೂನವಾದರೆ ಬುದ್ಧಿ ಕಾನಿನಂತೆಯೇ ಕರಿದು ಧೀರತಮ್ಮ, ಧೀರತಮ್ಮ. ಒಡೆಯದಂತಿರಲಿ ನಡೆ ನುಡಿಗಳೆಲ್ಲವೂ ಕೇಳು, ಒಡೆಯದಂತಿರಲಿ ನುಡಿ ನಡೆಗಳೆಲ್ಲವೂ ಕೇಳು. ಅಡಿಗಡಿಗೆ ಒಡೆದಂತೆ ಮುತ್ತು ಕೂಡ, ಅಡಿಗಡಿಗೆ ಒಡೆದಂತೆ ಮುತ್ತು ಕೂಡ ಗಡಿಗೆಯೊಡೆಯುವ ಹಾಗೆ, ಗಡಿಗೆಯೊಡೆಯುವ ಹಾಗೆ ಹೊಡೆದಾಗ ಕಲ್ಲೊಂದ ಕೆಡದಿರದು ಜನಹಿತವು, ಕೆಡದಿರದು ಜನಹಿತವು, ಕೆಡದಿರದು ಜನಹಿತವು, ಹಿತವು ಜನಹಿತವು. ಧೀರತಮ್ಮ, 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 ಧೀರತಮ್ಮ.